Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಮುಖ್ಯವಾಗಿರುವಂಥ ವಿಷಯ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ ಬ್ಲಡ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಸುಮಾರು 30 ಊಟ ಹೇಳ್ತಾ ಇದ್ದೀನಿ ನಾನು. ಸೊ ಈ 30 ಫುಡ್ಸನ್ನು ನೀವು ತೊಗೊಂಡ್ರೆ ಖಂಡಿತವಾಗ್ಲೂ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ. ಫಸ್ಟ್ ಫುಡ್ ಬಂದು ಪೊಮಗ್ರಾನೆಟ್. ಇದು ನಾನು ಯಾವಾಗಲೂ ಹೇಳೋದು ಇದನ್ನೇ, ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತೀನಿ. ಬ್ಲಡ್ ಇಂಪ್ರೂವ್ ಆಗಬೇಕು, ಹಿಮೋಗ್ಲೋಬಿನ್ ಚೆನ್ನಾಗಿರಬೇಕು ಪ್ರೆಗ್ನೆನ್ಸಿಯಲ್ಲಿ, ಪಾಪುಗೂ ಕೂಡ ರಕ್ತ ಚೆನ್ನಾಗಿರಬೇಕು ಅಂದರೆ ಡೈಲಿ ಒಂದು ಹಣ್ಣನ್ನು ತಗೊಳ್ಳೋದನ್ನ ಮಿಸ್ ಮಾಡಬೇಡಿ. ಎರಡನೇದು ಅವಕ್ಯಾಡೋ. ಇದರಲ್ಲಿ ಬಂದು iron content rich, vitamin E, vitamin C ಎಲ್ಲನೂ ಇರುತ್ತೆ. ದಿವಸಕ್ಕೆ ಒಂದು ಅರ್ಧ ಹಣ್ಣಾದರೂ ತಗೊಳ್ಳೋದನ್ನು ಮರಿಬೇಡಿ. ಅಟ್ಲೀಸ್ಟ್ ವಾರಕ್ಕೆ ಒಂದು ಹಣ್ಣಾದರೂ ತಗೊಳ್ಳಿ. ಸೊ ಇದರಿಂದ ನಿಮಗೆ HB level ಬಂದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ಕ್ಯಾರೆಟ್. ಕ್ಯಾರೆಟಲ್ಲಿ ವಿಟಮಿನ್ ಎ ಬಂದು ರಿಚ್ ಆಗಿದೆ, ಜೊತೆಗೆ ಐರನ್ ಕಂಟೆಂಟ್ ಇರುತ್ತೆ. ನಿಮಗೆ ಉತ್ತಮವಾದಂಥ ರೀತಿಯಲ್ಲಿ ಐರನ್ ಲೆವೆಲ್ ಬಂದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ ಬ್ಲಡ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಪ್ರೌಟ್ಸು. ನೀವು ಯಾವುದೇ ಕಾಳಾಗ್ಬೋದು, ಹೆಸರು ಕಾಳು, ಹುರುಳಿಕಾಳು, ಕಡಲೆಕಾಳು ಎಲ್ಲನ ನೆನೆಸ್ಬಿಟ್ಟು ಒಂದು ನೈಟು ನೀವು ಮೊಳಕೆ ಕಾಳು ಮಾಡಿಕೊಂಡು ಊಟ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಅದರಿಂದ ಕೂಡ ನಿಮಗೆ ರಿಚ್ ಐರನ್ ಕಂಟೆಂಟ್ ನೆಕ್ಸ್ಟ್ ಬಂದು ನಾಟಿ ಸಕ್ಕರೆ. ಇದನ್ನು ಡೈಲಿ ಹಾಲಲ್ಲಿ ಒಂದು ಸ್ಪೂನಷ್ಟು ಒಂದು ಹಾಕ್ಕೊಂಡು ಒಂದು ಟೈಮ್ಗೆ ನೀವು 2 ಟೈಮ್ ಥರ ತೊಗೋಬೋದು. ಸೊ 2 ಸ್ಪೂನ್ ಡೈಲಿ ತೊಗೊಳ್ಳೋದ್ರಿಂದ ರಿಚ್ ಐರನ್ ಕಂಟೆಂಟ್ ಸಿಗುತ್ತೆ. ನೆಕ್ಸ್ಟ್ ಫುಡ್ ಬಂದು ನೀವು ನೋಡ್ತಾ ಇದ್ದೀರಾ ಬಾದಾಮಿ ಬೀಜ. ಸೊ ಬಾದಾಮಿ ಬೀಜದಲ್ಲಿ ಕೂಡ ರಿಚ್ ಐರನ್ ಕಂಟೆಂಟ್ ಇದೆ. ನಮಗೆ ರಕ್ತ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಅದು ತುಂಬ ಮುಖ್ಯ. ಇದರಲ್ಲಿ ಅದು ಸಿಗುತ್ತೆ. ಸೊ ಹಾಗಾಗಿ ದಿವಸಕ್ಕೆ ಒಂದು 4ರಿಂದ 5 ಬಾದಾಮಿ ಬೀಜವನ್ನು ನೆನೆಸಿ ತಿನ್ನೋದು ತುಂಬ ಒಳ್ಳೆಯದು. Next vitamin C, iron content rich ಆಗಿರುವಂತಹ ಆರೆಂಜ್. ಸೊ ಆರೆಂಜನ್ನು ಕೂಡ ನೀವು ದಿನ ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ರಕ್ತ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಇದನ್ನು ಮಿಸ್ ಮಾಡದೆ ತಗೊಳ್ಳಿ, ಇದರಿಂದ ನಿಮಗೆ ಇಮ್ಯುನಿಟಿ ಸಿಸ್ಟಮ್ ಬೂಸ್ಟ್ ಆಗುತ್ತೆ. ನೆಕ್ಸ್ಟು ಬೆಲ್ಲ. ಬೆಲ್ಲದಲ್ಲೂ ಕೂಡ ಐರನ್ ಕಂಟೆಂಟ್ ಜಾಸ್ತಿ ಇದೆ. ರಕ್ತವನ್ನು ಇಂಪ್ರೂವ್ ಮಾಡುವಂತಹ ಎಲ್ಲ ವಿಷಯನೂ ಇದರಲ್ಲಿ ಅಡಗಿದೆ. ಸೊ ಡೈಲಿ ಒಂದು ಸ್ಪೂನಷ್ಟು ಬೆಲ್ಲ ತಗೊಳ್ಳಿ. ಇದು ನಿಮಗೆ ಹೀಟ್ ಅನಿಸಲ್ಲ, ಬಟ್ ಒಳ್ಳೆ ರೀತಿಯಲ್ಲಿ HB level ಚೆನ್ನಾಗಿರುತ್ತೆ. ನೆಕ್ಸ್ಟು ಡೇಟ್ಸ್. ಡೇಟ್ಸ್ ಗೊತ್ತಿಲ್ಲದೆ ಇರೋರು ಯಾರಿದ್ದಾರೆ ಅಲ್ವಾ? ಡೇಟ್ಸ್ ಸಾಮಾನ್ಯವಾಗಿ ಎಲ್ಲರಿಗೂ ಅಷ್ಟೇ ಒಳ್ಳೆಯದು. ದಿವಸಕ್ಕೆ ಒಂದು 4 2 ತಿಂದರೆ ಖಂಡಿತವಾಗ್ಲೂ ರಕ್ತ ಬಂದು ಚೆನ್ನಾಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ನೆಕ್ಸ್ಟು ಸೊಪ್ಪಿನ ಐಟಮ್ಸು. ಸೊ ಸೊಪ್ಪು ಬಂದು ನೀವು ದಿವಸಕ್ಕೆ ಸುಮಾರು ಒಂದು 2 ಕಪ್ಪಷ್ಟು ಸೊಪ್ಪನ್ನು ತಗೋಬೇಕು. ಸೊಪ್ಪಲ್ಲಿ ನಿಮಗೆ ಉತ್ತಮವಾದಂಥ ರೀತಿಯಲ್ಲಿ ಅನಿಮಿಯಾ ತಡೆಯುವಂತಹ ಎಲ್ಲ ಗುಣಗಳು ಇದರಲ್ಲಿದೆ. Vitamin A, iron content, vitamin C ಎಲ್ಲನೂ ನಮಗೆ ಸಿಗುತ್ತೆ. ಸೊ ಇದರಲ್ಲಿರುವಂಥ ಪೊಟ್ಯಾಷಿಯಮ್ ನಮ್ಮ ದೇಹವನ್ನು ಕಾಪಾಡುತ್ತೆ. ಸೊ ಹಾಗಾಗಿ ನೀವು ರಕ್ತವನ್ನು ಹೆಚ್ಚು ಮಾಡಿಕೊಳ್ಳುವಂತಹ ಎಲ್ಲ ವಿಷಯಗಳು ಇದರಲ್ಲಿರೋದ್ರಿಂದ ಸೊಪ್ಪಿನ ಐಟಮ್ಸನ್ನು ಡೈಲಿ ತೊಗೋಬೇಕು. ಯಾವುದೇ ರೀತಿ ತೊಂದರೆ ಇಲ್ಲ, ಕಾನ್ಸ್ಟಿಪೇಷನ್ ಕೂಡ ರಿಲೀವ್ ಆಗುತ್ತೆ.
ನೆಕ್ಸ್ಟು ಬೆರ್ರೀಸ್ ಐಟಮ್ಸು. ನೀವು ಬೆರ್ರೀಸ್ ಎಷ್ಟು ಚೆನ್ನಾಗಿ ತಗೋತಿರೋ ಡೈಲಿ ಒಂದು 5 ನಂಬರ್ 6 ನಂಬರ್ ಆ ಥರ ಬೆರ್ರೀಸ್ ಐಟಮ್ ತಗೊಳ್ಳೋವಾಗ ನಿಮಗೆ ರಕ್ತ ಇಂಪ್ರೂವ್ಮೆಂಟ್ ಆಗುತ್ತೆ. ಅದರಲ್ಲಿ 2 ಥರ ಬೆರ್ರೀಸ್ ಬರುತ್ತೆ ನಿಮಗೆ. ಸೊ ಈ ರೀತಿ ಪಿಂಕ್ ಕಲರಲ್ಲಿ, ರೆಡ್ ಕಲರಲ್ಲಿ ಆ್ಯಂಡ್ ನೆಕ್ಸ್ಟು ಬ್ಲೂ ಬೆರೀಸ್ ಅಂತ ಬರುತ್ತೆ. ಸೊ ನಿಮ್ಗೆ ಯಾವ ಬೆರೀಸ್ ಸಿಗುತ್ತೋ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ ಮನೇಲಿ. ತಿನ್ನೋದಕ್ಕೂ ಮುಂಚೆ ಫ್ರಿಜ್ಜಿಂದ ತೆಗೆದಿಟ್ಬಿಟ್ಟು ತಣ್ಣೀರಲ್ಲಿ ಹಾಕಿಟ್ಟು ಅದು ತಣ್ಣಗಿರೋದೆಲ್ಲ ಕಮ್ಮಿ ಆದಮೇಲೆ ದಿವಸ ಒಂದು 4 ನಂಬರ್ ಥರ ತೊಗೋಬೋದು. Next tomato. ನಿಜವಾಗ್ಲೂ ಐರನ್ ಕಂಟೆಂಟ್ ಡಿಫಿಷಿಯನ್ಸಿ ಇರುವಂಥ ಪ್ರೆಗ್ನೆಂಟ್ ಲೇಡೀಸ್ಗೆ ಡಾಕ್ಟರ್ ಹೇಳುವಂತಹ ಫಸ್ಟ್ ವಿಷಯ ಇದೇನೆ, ಟೊಮೆಟೊ ಚೆನ್ನಾಗಿ ತಗೊಳ್ಳಿ ಅಂತ. ಸೊ ಸೀಡ್ಸ್ ಎಲ್ಲ ರಿಮೂವ್ ಮಾಡಿ ನೀವು ತೊಗೋಬೋದು. ಇದರಲ್ಲೂ ಕೂಡ HB level ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೆಕ್ಸ್ಟು ರಾಗಿ. ರಾಗಿ ಮುದ್ದೆ, ರಾಗಿ ದೋಸೆ ನೀವು ಯಾವ ಥರ ಬೇಕಾದರೂ ತೊಗೊಳ್ಳಿ, ಬಟ್ ದಿವಸಕ್ಕೆ ಒಂದು 50 ಗ್ರಾಮ್ 100 ಗ್ರಾಮ್ ಹಿಟ್ಟಿನಿಂದ ಮಾಡಿರುವಂತಹ ವಿಷಯವನ್ನು ನೀವು ತಿನ್ನುವಾಗ ಖಂಡಿತವಾಗ್ಲೂ ನಿಮಗೆ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ರಾಗಿಯನ್ನು ತಗೊಳ್ಳಿ. ನೆಕ್ಸ್ಟ್ ಮೊಟ್ಟೆ. ಮೊಟ್ಟೆಯಲ್ಲಿ ರಿಚ್ ಪ್ರೋಟೀನ್, ಐರನ್ ಕಂಟೆಂಟ್ ಎಲ್ಲನೂ ನಮಗೆ ಸಿಗೋದ್ರಿಂದ ಮೊಟ್ಟೆಯನ್ನು ಕೂಡ ತಗೋಬೋದು. ಜೊತೆಗೆ ಅದರಲ್ಲಿ ಇರುವಂಥ ಯಾಲ್ಕನ್ನು ಕೂಡ ತಗೋಬೇಕು. ಸೊ ಆಗ ವಿಟಮಿನ್ ಡಿ ಕೂಡ ನಿಮಗೆ ಸಿಗುತ್ತೆ. ಸೊ ರಕ್ತ ಇಂಪ್ರೂವ್ಮೆಂಟ್ ಮಾಡೋದ್ರಲ್ಲಿ ಬೆಸ್ಟ್ ಫುಡ್ ಬಂದು ಮೊಟ್ಟೆ. ಸೊ ಇದನ್ನು ದಿವಸ ಒಂದೊಂದು ತಗೊಳ್ಳಿ. ನೆಕ್ಸ್ಟು ಹೆಸರು ಕಾಳು. ಸೊ ಇದು ಬಂದು ಮೂಂಗ್ ದಾಲ್ ಅಂತ ಕೂಡ ಹೇಳ್ತಾರೆ. ಸೊ ನೀವು ಇದನ್ನು ನೆನೆಸಿ ಹುರಿದು ನೀವು ಯಾವ ಥರ ಬೇಕಾದರೂ ಮೊಳಕೆ ಮಾಡಾದರೂ ತೊಗೊಳ್ಬೋದು. ಆದರೆ ಚೆನ್ನಾಗಿ ಕುಕ್ ಮಾಡಿ ತೊಗೋಬೇಕಷ್ಟೇ ಮೊಳಕೆ ಮಾಡಿದ್ರೂ. ಇದರಿಂದ ಕೂಡ ರಿಚ್ ಐರನ್ ಕಂಟೆಂಟ್ ಸಿಗುತ್ತೆ. ಇದನ್ನು ಮಿಸ್ ಮಾಡದೆ ತಗೊಳ್ಳಿ. ನೆಕ್ಸ್ಟ್ ಫೋಲಿಕ್ ಆ್ಯಸಿಡ್ ಇರುವಂತಹ ತರಕಾರಿಗಳು. ತರಕಾರಿ ಅಂತ ಬಂದಾಗ ನಿಮಗೆ ಬ್ರೋಕೋಲಿ ತುಂಬ ಒಳ್ಳೆಯದು, ಬ್ರೋಕೋಲಿ ತಗೊಳ್ಳಿ. ಆ್ಯಂಡ್ ನೆಕ್ಸ್ಟು ನಿಮಗೆ ಈ ಕ್ಯಾಪ್ಸಿಕಮ್ ಸಿಗುತ್ತಲ್ವ, ಅದನ್ನು ತಗೊಳ್ಳಿ. ಯಾವ ಕಲರ್ ಕ್ಯಾಪ್ಸಿಕಮ್ ಆದರೂ ಓಕೆ, ಎಲ್ಲದರಲ್ಲೂ ನಿಮಗೆ ರಕ್ತ ಬಂದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. Next meat, red meat. Red meat ಅಂತ ಬಂದಾಗ ನೀವು ಕೋಳಿ ಆದರೂ ತೊಗೋಬೋದು, ಇಲ್ಲಾಂದರೆ ನೀವು ಕುರಿ, ಮೇಕೆ ಈ ಥರ ಬೇಕಾದರೂ ಆಪ್ಷನಲ್ಲಿದೆ ನಿಮಗೆ. ಸೊ ಇದನ್ನು ಅಷ್ಟೇ ಚೆನ್ನಾಗಿ ಕುಕ್ ಮಾಡಿ ನೀವು ಮೀಟ್ ತಗೊಳ್ಳುವಾಗ ಖಂಡಿತವಾಗ್ಲೂ ಐರನ್ ಕಂಟೆಂಟ್ ವೃದ್ಧಿ ಆಗುತ್ತೆ. ಜೊತೆಗೆ ಲಿವರ್, ನಮಗೆ ಈ ಕೋಳಿಯಿಂದ ಸಿಗುವಂಥ ಲಿವರ್ ಇದನ್ನೆಲ್ಲ ಚೆನ್ನಾಗಿ ಕುಕ್ ಮಾಡಿ 3 months after, first trimester ಬೇಡ, 3 months after ಇದನ್ನು ತಗೊಳ್ಳೋವಾಗ ನಿಮಗೆ ರಿಚ್ ಐರನ್ ಕಂಟೆಂಟ್ ಇದರಿಂದ ಕೂಡ ಬೂಸ್ಟ್ ಆಗುತ್ತೆ. ಸೊ ದಯವಿಟ್ಟು ಇದನ್ನು ತಗೊಳ್ಳಿ. ನೆಕ್ಸ್ಟ್ ಬಂದು ಮೀನು. ಮೀನಲ್ಲೂ ಕೂಡ ನಮಗೆ ರಕ್ತ ಇಂಪ್ರೂವ್ಮೆಂಟ್ ಆಗುವಂಥ ಎಲ್ಲ ವಿಷಯ ಅಡಗಿದೆ. ಸೊ ನೀವು ಆದಷ್ಟು ಲೇಕ್ ಫಿಶ್ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟು ಸಮುದ್ರದ ಫಿಶ್ ಸಿಕ್ಕಿದ್ರೂ ಸರಿ, ವಾರಕ್ಕೆ 2 ಸತಿ ಆದ್ರೂ ಒಂದು 3-4 ಮೀನಾದರೂ ತೊಗೋಬಿಡಿ. ಸೊ ಇದರಿಂದ ನಿಮಗೆ ಉತ್ತಮವಾದಂಥ ರೀತಿಯಲ್ಲಿ ರಕ್ತ ಇಂಪ್ರೂವ್ಮೆಂಟ್ ಆಗುತ್ತೆ. ಜೊತೆಗೆ ಈ ಸೊಪ್ಪು ತುಂಬಾ ಒಳ್ಳೆಯದು, ನುಗ್ಗೆ ಸೊಪ್ಪು, ನುಗ್ಗೆ ಹೂವು ಕ್ಲೀನ್ ಮಾಡಿ ನೀಟಾಗಿ ಸೆಕೆಂಡ್ ಟ್ರೈಮಿಸ್ಟರ್ ಆಫ್ಟರು ನೀವು 3 ದಿವ್ಸಕ್ಕೆ ಒಂದ್ಸಲಿ 1 ಕಪ್ ಥರ ನೀವು ಇದನ್ನು ತೊಗೋಬೋದು. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ವಾರಕ್ಕೊಂದ್ಸಲಿ ತಗೊಳ್ಳಿ. ನೆಕ್ಸ್ಟು ಇದು ಹೇಳೋದೇ ಬೇಡ, ಎಲ್ಲರಿಗೂ ಗೊತ್ತಿದೆ, ಬೀಟ್ರೂಟ್. ಸೊ ಬೀಟ್ರೂಟಿಂದ ನಿಮಗೆ ರಕ್ತ ಚೆನ್ನಾಗೇ ಇಂಪ್ರೂವ್ಮೆಂಟ್ ಆಗುತ್ತೆ. ಡೈಲಿ ಒಂದು ಬೀಟ್ರೂಟ್, ಸುಮಾರು ಒಂದು 100 ಗ್ರಾಮ್ ಅಷ್ಟು ಬೀಟ್ರೂಟಿಂದ ಮಾಡಿರುವಂಥ ಫುಡ್ಡನ್ನು ತೊಗೊಳ್ಳಿ. ಹಸೆದಾಗೂ ತಿಂತೀನಿ ಅಂತ ಅಂತೀರಾ, ಒಳ್ಳೆ ಆಪ್ಷನ್, ಅದನ್ನು ತೊಗೊಳ್ಬೋದು. ಸೊ ಬೀಟ್ರೂಟಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ಐರನ್ ಕಂಟೆಂಟ್ ರಿಚ್ ಆಗಿರುತ್ತೆ, ಬ್ಲಡ್ ಕೂಡ ನಿಮಗೆ ಚೆನ್ನಾಗೇ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಡೈಲಿ ಒಂದು 100 ಗ್ರಾಮ್ ಅಷ್ಟು ಬೀಟ್ರೂಟನ್ನು ತಗೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಫುಡ್ ಬಂದು ಕಡಲೆ ಬೀಜ. ಸೊ ಕಡಲೆ ಬೀಜದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಆಗಿರುತ್ತೆ.
ಡೈಲಿ ಒಂದು 10-20 ನಂಬರಷ್ಟು ನೀವು ಕಡಲೆ ಬೀಜಗಳನ್ನು ತಗೊಂಡ್ರೆ ಖಂಡಿತವಾಗ್ಲೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ, ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಆ್ಯಪಲಲ್ಲೂ ಕೂಡ ನಿಮಗೆ ಹೇಳ್ಬೋದು, ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ರಕ್ತ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ಪಾಪುಗೂ ಬ್ರೈನ್ ಡೆವಲಪ್ಮೆಂಟ್ ಫಾಸ್ಟಾಗಿರುತ್ತೆ. ಡೈಲಿ ಒಂದು ಸಣ್ಣ ಆ್ಯಪಲ್, ಚಿಕ್ಕದಾಗಿ ಒಂದು 100 ಗ್ರಾಮಷ್ಟು ಆ್ಯಪಲನ್ನು ತಗೊಳ್ಳಿ. ನೆಕ್ಸ್ಟು ಲೆಮನಲ್ಲಿ ನೀವು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಇಲ್ಲಾಂದರೆ ಫುಡ್ಗಳಲ್ಲಿ ಸೇರಿಸ್ಕೊಂಡು ತಿನ್ಬೋದು. ಬಟ್ ಲೆಮನಲ್ಲೂ ಕೂಡ iron content, vitamin C rich ಆಗಿರೋದ್ರಿಂದ ನಿಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಐರನ್ ಕಂಟೆಂಟನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುವಂತಹ ಎಲ್ಲ ವಿಷಯ ಇದರಲ್ಲಿದೆ. ಆ್ಯಂಡ್ ನೆಕ್ಸ್ಟು ನೀವು ಬನಾನ ಬಂದು ದೊಡ್ಡದಾದರೂ ತೊಗೊಳ್ಳಿ, ಚಿಕ್ಕದಾದರೂ ತೊಗೊಳ್ಳಿ, ಇದರಿಂದ ಕೂಡ ನಿಮಗೆ ರಕ್ತ ಚೆನ್ನಾಗಿ ಶುದ್ಧಿ ಆಗುತ್ತೆ, ಜೊತೆಗೆ ಇಂಪ್ರೂವ್ಮೆಂಟ್ ಕೂಡ ಆಗುತ್ತೆ. ನೆಕ್ಸ್ಟು ಹಾಲು, ಟರ್ಮರಿಕ್ ಮತ್ತು ಬಂದು ನೀವು ಅಂದರೆ ಅರಿಶಿನ ಪುಡಿ ಮತ್ತು ಏಲಕ್ಕಿ ಹಾಕಿರುವಂಥ ಹಾಲು ತುಂಬಾ ಒಳ್ಳೆಯದು. ಜೊತೆಗೆ ನೀವು ಕುಂಕುಮ ಹೂ ಕೂಡ ಒಂದೆರಡು ಕಡ್ಡಿಗಳಷ್ಟು ಸೇರಿಸ್ಕೊಂಡು ನೀವು ದಿನ ಕುಡಿಬೋದು. ಸೊ ಇದರಿಂದ ಕೂಡ ರಕ್ತ ಚೆನ್ನಾಗಿ ಸೇರುತ್ತೆ ನಿಮಗೆ. ರಕ್ತ ಅನ್ನೋದು ತುಂಬಾ ಮುಖ್ಯ. ಪ್ರೆಗ್ನೆನ್ಸಿಯಲ್ಲಿ ರಕ್ತ ಕಮ್ಮಿ ಆಯಿತು ಅಂದರೆ ಮಗುವಿನ ಬೆಳವಣಿಗೆ ಚೆನ್ನಾಗಿರಲ್ಲ, ನಿಮಗೂ ಆರೋಗ್ಯ ಇರಲ್ಲ, ಮಿಸ್ಕ್ಯಾರೇಜ್ ಆಗುತ್ತೆ, ಪ್ರೀಮೆಚೂರ್ ಬೇಬಿ ಆಗುತ್ತೆ, ಫಿಟ್ಸ್ ಬರುತ್ತೆ, ತುಂಬ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇಷ್ಟೊಂದು ಫುಡ್ಗಳನ್ನು ಕಲೆಕ್ಟ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ದಿವಸ ಹಾಲು ತಗೊಳ್ಳಿ. ನೆಕ್ಸ್ಟು ಕಿವಿ ಫ್ರೂಟ್. ಈ ಹಣ್ಣಂತೂ ರಕ್ತ ಇಂಪ್ರೂವ್ಮೆಂಟ್ ಮಾಡೋದ್ರಲ್ಲಿ ಹೇಳಿ ಮಾಡಿಸಿದಂಥ ಹಣ್ಣಿದು. ಸೊ ಡೆಂಗ್ಯೂ ಫೀವರಲ್ಲಿ ಎಲ್ಲರಿಗೂ ಇದು ಗೊತ್ತಿರುತ್ತೆ, ಇದು ತೊಗೋಬೇಕು ಅಂತ ಗೊತ್ತಾಗಿರುತ್ತೆ ನಮಗೆ ಅಲ್ವಾ. ಸೊ ರಕ್ತ ಇಂಪ್ರೂವ್ಮೆಂಟ್ ಆಗುತ್ತೆ, ಡೈಲಿ ಒಂದು ಚಿಕ್ಕ ಹಣ್ಣಷ್ಟು ನೀವು ತೊಗೋಬೋದು. ನೆಕ್ಸ್ಟು ತಾಟಿ ಬೆಲ್ಲ. ಇದು ಬಂದು ನಾನು ನಾರ್ಮಲ್ ಬೆಲ್ಲಕ್ಕೆ ಸೇರಿಸಲಿಲ್ಲ, ಯಾಕಂದರೆ ಇದು ತಾಟಿ ಬೆಲ್ಲ ಅನ್ನೋದು ತುಂಬ ಸ್ಪೆಷಲ್ಲು. ಇದು ಸಿಕ್ತು ಅಂದರೆ ಖಂಡಿತವಾಗ್ಲೂ ತೊಗೊಳ್ಳಿ. ಇದನ್ನು ಡೈಲಿ ಒಂದು ಚಿಕ್ಕ ತುಂಡಷ್ಟು ತಿನ್ನೋದ್ರಿಂದ ರಕ್ತ ಅಂತೂ ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೋಡಿ, ಈ ಎಲ್ಲ ಫುಡ್ಗಳು ಸುಮಾರು ಒಂದು 30 ಫುಡ್ ಕಲೆಕ್ಟ್ ಮಾಡಿ ಹೇಳಿದ್ದೀನಿ. ಇದು ನಿಮ್ಮ ಮಗುವಿನ ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗುತ್ತೆ. ಹಿಮೋಗ್ಲೋಬಿನ್ ಡಿಫಿಷಿಯನ್ಸಿ ಆಯಿತು ಅಂದರೆ ಖಂಡಿತವಾಗ್ಲೂ ಡೆಲಿವರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಪ್ರೆಗ್ನೆನ್ಸಿಲಿ ರಕ್ತ ಅನ್ನೋದು ತುಂಬ ಮುಖ್ಯ. ಸೊ ಈ 30 ಫುಡ್ಸನ್ನು ಕೂಡ ಡೈಲಿ ನೀವು ತಗೊಳ್ಳುವಾಗ ಖಂಡಿತವಾಗ್ಲೂ ರಕ್ತ ಅನ್ನೋದು ನಿಮಗೆ ಹೈ ಲೆವೆಲ್ ಪೀಕಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಹಿಮೋಗ್ಲೋಬಿನ್ ಅಟ್ಲೀಸ್ಟ್ ಒಂದು 13-14 DL ಆದರೂ ಇರಬೇಕು. ನಿಮಗೆ ಕಮ್ಮಿ ಇತ್ತು 6-7 ಇದೆ ಅಂದರೆ ಖಂಡಿತವಾಗ್ಲೂ ಈ ಫುಡ್ ಟ್ರೈ ಮಾಡಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಈ ಫುಡ್ಗಳನ್ನು ತಗೊಳ್ಳೋದನ್ನ ಮರಿಬೇಡಿ. Take care, happy pregnancy, bye.